ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಬಿಗ್ ಅಪ್ಡೇಟ್ಗೆ ಸ್ವಾಗತ ಸುಸ್ವಾಗತ. ಹೌದು ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಒಂದು ಮುಖ್ಯವಾದ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು, ಸಿಕ್ಕಿರ್ತಕ್ಕಂಥದ್ದು. ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿಕೆಯನ್ನ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಗೃಹಲಕ್ಷ್ಮಿ ಯೋಜನೆಯ 20 ಮತ್ತು 21ನೇ ಕಂತಿನ ಹಣದ ಬಗ್ಗೆ ಮಾಹಿತಿಯನ್ನ ಕೊಟ್ಟಿರ್ತಕ್ಕಂಥದ್ದು. ಅಂದ್ರೆ ನಿಮ್ಮ ಖಾತೆಗಳಿಗೆ ಜಮಾ ಆಗೋದು ಯಾವಾಗ, ಈ ಒಂದು ವಿಷಯದ ಕುರಿತಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಚರ್ಚೆಯನ್ನ ಮಾಡಿದ್ದಾರೆ. ಹಾಗಾದ್ರೆ ಅವರು ಏನು ಹೇಳಿದ್ದಾರೆ, ಈ ಎಲ್ಲ ವಿಷಯವನ್ನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸೊ ಬಹಳ ಮುಖ್ಯವಾಗಿ ಇಂಪಾರ್ಟೆಂಟ್ ಮಾಹಿತಿ ಅಂತ ಹೇಳ್ಬೋದು. 20, 21ನೇ ಕಂತಿನ ಹಣದ ಬಗ್ಗೆ ಮಾಹಿತಿ ಸಿಕ್ಕಿದೆ. ಸುಮಾರು 5,000 ಕೋಟಿ ಹಣವನ್ನು ರಿಲೀಸ್ ಮಾಡಿದೆ ಹಣಕಾಸು ಇಲಾಖೆ. ಹಾಗಾದ್ರೆ ಬನ್ನಿ, ಈ ಒಂದು ಮಾಹಿತಿಯನ್ನ ಎಲ್ಲ ಕೂಡ ಕ್ಲಿಯರ್ ಆಗಿ ತಿಳ್ಕೊಳ್ಳೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಮುಂದೆ ಬರ್ತಕ್ಕಂತಹ ಎಲ್ಲ ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ತಲುಪತ್ತೆ. ಅಲ್ಲಿಂದ ನೇರವಾಗಿ ನೀವು ವಿಡಿಯೋಗಳನ್ನ ನೋಡ್ಕೊಳ್ಬೋದು. ಈಗ ನಾವು ಟಾಪಿಕ್ಗೆ ಬಂದ್ಬಿಡೋಣ. ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ನೀವು 20, 21, 22ನೇ ಕಂತಿಗಾಗಿ ವೇಟ್ ಮಾಡ್ತಾನೆ ಇದ್ದೀರಿ. ಯಾಕಂದರೆ ಇದರಿಂದ ನೀವು ತುಂಬಾನೇ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಕಾಯ್ತಾ ಇದ್ದೀರಿ. ಯಾಕಂದ್ರೆ ಪ್ರತಿಯೊಂದು ಕಂತಿನ ಹಣ ಎಷ್ಟೊಂದು ಮಹತ್ವ ಅನ್ನೋದು ಮಹಿಳೆಯರಿಗೆ ಮಾತ್ರ ಗೊತ್ತು. ಯಾಕಂದರೆ ಅದರಿಂದ ಬಹಳಷ್ಟು ಅವರ ಬೆಳವಣಿಗೆಗೆ ಹೆಲ್ಪ್ ಆಗ್ತಾ ಇದೆ. ಅಲ್ಲೋ ಇಲ್ಲೋ ಪ್ರತಿ ತಿಂಗಳು 2000 ಅಂದರೆ ಎಲ್ಲೆಲ್ಲೋ ಹೆಲ್ಪ್ ಆಗ್ತಾನೆ ಇರುತ್ತೆ. ಅದಕ್ಕೋಸ್ಕರ ಮಹಿಳೆಯರು ಗೃಹಲಕ್ಷ್ಮಿ ಹಣ ಸರಿಯಾಗಿ ಹಣ ಜಮಾ ಆಗಬೇಕು ಅಂತಕ್ಕಂತಹ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂದರೆ ಇದು ಬಹಳ ಮುಖ್ಯವಾಗಿರ್ತಕ್ಕಂತಹ ಯೋಜನೆ ಆಗಿಬಿಟ್ಟಿದೆ ಎಲ್ಲ ಮಹಿಳೆಯರಿಗೆ. ಯಾಕಂದರೆ ಈ ಒಂದು ಯೋಜನೆಯಿಂದಾಗಿ ಬಹಳಷ್ಟು ಜನ ಬೋರ್ವೆಲ್ ಕೊರಗಿಸೋದಾಗಿರಲಿ, ಬಹಳಷ್ಟು ಜನ ತನ್ನ ಪುಟ್ಟ ವ್ಯಾಪಾರಗಳನ್ನು ಮಾಡೋದಾಗಿರಲಿ, ಕಿರಾಣಿ ಅಂಗಡಿಗಳನ್ನು ಇಟ್ಕೊಳ್ಳೋದಾಗಿರಲಿ, ತಮ್ಮ ಮಕ್ಕಳ ಶಾಲಾಭ್ಯಾಸಕ್ಕೆ ಯೂಸ್ ಮಾಡ್ಕೊಳ್ಳೋದಾಗಿರಲಿ, ಒಟ್ಟಾರೆಯಾಗಿ ತಮ್ಮ ಕುಟುಂಬದ ಬೆಳವಣಿಗೆಗೆ, ತಮ್ಮ ಆರ್ಥಿಕ ಪರಿಸ್ಥಿತಿಯ ಬೆಳವಣಿಗೆಗೆ ಅದು ಬಹಳ ಹೆಲ್ಪ್ ಆಗ್ತಾ ಇದೆ. ಅದಕ್ಕೋಸ್ಕರ ಈ ಒಂದು ಗೃಹಲಕ್ಷ್ಮಿ ಹಣ ಬೇಗ ಜಮಾ ಆಗಬೇಕು ಅಂತಕ್ಕಂತಹ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು. ಇದರಲ್ಲಿ ಏನು ತಪ್ಪಲ್ಲ, ಇದು ಮಹಿಳೆಯರು ಬೇಕಾಗಿರ್ತಕ್ಕಂತಹ ತಮ್ಮ ಹಕ್ಕನ್ನು ತಾವು ಕೇಳ್ತಾ ಇದ್ದಾರೆ ಅಷ್ಟೇ. ಈಗ 20 ಮತ್ತು 21ನೇ ಕಂತಿನ ಹಣದ ಬಗ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಲೇಟೆಸ್ಟ್ ಆಗಿ ಕೊಟ್ಟಿರ್ತಕ್ಕಂತಹ ಅಪ್ಡೇಟ್ ಏನು, ಇದನ್ನು ನಾವು ತಿಳ್ಕೊಳ್ಳೋದಾದ್ರೆ 20 ಮತ್ತು 21ನೇ ಕಂತಿನ ಹಣ ಇನ್ನು 2 ದಿನಗಳಲ್ಲಿ ಬಿಡುಗಡೆ ಮಾಡ್ತೀನಿ ಅಂತಕ್ಕಂತಹ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಹೌದು, ನಿನ್ನೆನೇ ಅಪ್ಡೇಟನ್ನು ಕೊಟ್ಟಿರ್ತಕ್ಕಂಥದ್ದು. ನಾಳೆ ಅಥವಾ ನಾಡದು ನಿಮ್ಮ ಖಾತೆಗಳಿಗೆ ಸ್ಪೀಡಾಗಿ ಹಣ ಜಮಾ ಆಗ್ಬೋದು. ಇದುವರೆಗೂ ಕೂಡ ಟ್ರಯಲ್ ಕೂಡ ಮಾಡಲಾಗಿತ್ತು. 2500 ಕೋಟಿ ಫಂಡ್ ಮಾತ್ರ ರಿಲೀಸ್ ಆಗಿತ್ತು. ಅದರ ಜೊತೆಗೆ ಇನ್ನೂ 2500 ಕೋಟಿ ಹಣ ರಿಲೀಸ್ ಆಗತ್ತೆ ಅಂತಕ್ಕಂತಹ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಟೋಟಲ್ 5,000 ಕೋಟಿ ಹಣ ರಿಲೀಸ್ ಆಗಿದ ಹಾಗೆ ಆಗತ್ತೆ. ಅಂದರೆ 5,000 ಕೋಟಿ ಅಂದರೆ ನಮಗೆ 2 ಕಂತಿನ ಹಣ ಆದ ಹಾಗೆ, 2500 ಕೋಟಿ ಹಣ ಅಂದರೆ ಒಂದು ಕಂತಿನ ಹಣ ಆದ ಹಾಗೆ. ಟೋಟಲಿ 1 ಕೋಟಿ 22 ಲಕ್ಷ ಫಲಾನುಭವಿಗಳಿದ್ದೀವಿ. ಸೊ ಅದರ ಪೈಕಿ ಈಗ 5,000 ಕೋಟಿ ಹಣ ಅಂದರೆ 2 ತಿಂಗಳ ಹಣ ನಿಮ್ಮ ಖಾತೆಗಳಿಗೆ ಬರ್ತಾ ಇದೆ. ಅಂದರೆ 4,000, 2,000 ಮತ್ತು 2,000 ಡಿವೈಡ್ ಆಗಿ ಹಣ ಜಮಾ ಆಗ್ತಾ ಇದೆ. ಹೌದು ನೋಡಿ, ಇದರ ಬಗ್ಗೆ ನಿಮಗೆ ಲೇಟೆಸ್ಟ್ ಆಗಿ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅಪ್ಡೇಟನ್ನು ಕೊಟ್ಟಿರ್ತಕ್ಕಂಥದ್ದು. 20 ಮತ್ತು 21ನೇ ಕಂತಿನ ನಾನು ಹಾಕಿ ಕೊಡ್ತಿದ್ದೀನಿ.
ಜುಲೈನಲ್ಲಿ 22 ಮತ್ತು 23ನೇ ಕಂತಿನ ಹಣದ ಬಗ್ಗೆ ನಾವು ಮಾಹಿತಿ ಕೊಡ್ಲಿಕ್ಕೆ ಬರುತ್ತೆ. ಈಗ ಸದ್ಯದಲ್ಲಿ ಈ ಒಂದು ಜೂನ್ ತಿಂಗಳಲ್ಲಿ ನಾವು 2 ತಿಂಗಳ ಹಣವನ್ನು ಹಾಕಿಕೊಡ್ತಾ ಇದ್ದೀವಿ. ಈಗ ಟೋಟಲಿ ನಮಗೆ ಬರಬೇಕಾಗಿರ್ತಕ್ಕಂಥದ್ದು 3 ತಿಂಗಳ ಹಣ. ಆದರೆ ಇದರ ಪೈಕಿ ಈಗ 2 ತಿಂಗಳ ಹಣವನ್ನು ಹಾಕಿಕೊಡ್ತೇವೆ ಅಂತ ಹೇಳಿದ್ದಾರೆ. 3 ತಿಂಗಳಂದರೆ ಯಾವ ತಿಂಗಳು ನೋಡ್ಕೊಳ್ಳಿ. ಇಲ್ಲಿ ಮಾರ್ಚು, ಏಪ್ರಿಲು ಮತ್ತು ಮೇ ಕೂಡ ಎಂಡ್ ಆಗಿದೆ. ಮೇ ತಿಂಗಳದ್ದು ಕೂಡ ಕೊಡಬೇಕು. 20, 21, 22ನೇ ಕಂತಿನ ಹಣ ಕೊಡಬೇಕಾಗಿದೆ. ಇದರ ಪೈಕಿ ಈಗ 2 ತಿಂಗಳ ಹಣವನ್ನು ಹಾಕಿಕೊಡ್ತಾರೆ. ಇನ್ನು ಮೇ ಮತ್ತು ಜೂನ್ ಎಂಡ್ ಆಗತ್ತಲ್ವ, ಜೂನ್ದು ಕೂಡ ಉಳಿಯುತ್ತೆ. ಅದರ 2 ತಿಂಗಳ ಹಣವನ್ನು ಜುಲೈನಲ್ಲಿ ನಾವು ಹಾಕಿಕೊಡ್ತೇವೆ ಅಂತಕ್ಕಂತಹ ಅಭಿಪ್ರಾಯವನ್ನು ಹೇಳಿರ್ತಕ್ಕಂಥದ್ದು. ಸದ್ಯಕ್ಕೆ ಮಾತ್ರ ನಿಮಗೆ ಈ 2 ತಿಂಗಳ ಹಣ ಡಿವೈಡ್ ಆಗಿ ಬರ್ತಾ ಇದೆ. ಇವತ್ತು 2000 ಜಮಾ ಆದರೆ ಇನ್ನೆರಡು ಮೂರು ದಿನ ಬಿಟ್ಟು ಮತ್ತೆ 2000 ಹಣ ಜಮಾ ಆಗ್ತದೆ. ಸೊ ಟೋಟಲಿ ನಿಮಗೆ 4000 ಹಣ ಒಟ್ಟಾರೆಯಾಗಿ ಬರಲಿದೆ ಅಂತಕ್ಕಂತಹ ಮಾಹಿತಿ ಇಲ್ಲಿ ಲಭ್ಯವಾಗಿದೆ. ಅದರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸುತ್ತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸಿರ್ತಕ್ಕಂಥದ್ದು. ಸೊ ಯಾರು ಕೂಡ ವರಿ ಮಾಡ್ಕೊಳ್ಬೇಡಿ, ನಿಮ್ಮ ಖಾತೆಗಳಿಗೆ ನಿಮ್ಮ ಹಣ ಜಮಾ ಆಗೇ ಆಗತ್ತೆ. ಗೃಹಲಕ್ಷ್ಮಿ ಯೋಜನೆ ಹಣ ನಿಮಗೆ ಬರ್ತಾನೆ ಇರುತ್ತೆ. ಗೃಹಲಕ್ಷ್ಮಿ ಯೋಜನೆ ಬಂದ್ ಆಗೋದಿಲ್ಲ ಅಂತಕ್ಕಂತಹ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಸೊ ಇದರ ಬಗ್ಗೆ ನಾನು ಡೀಟೇಲ್ ಆಗಿ ವಿವರಣೆಯನ್ನು ಕೊಟ್ಟಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.